ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ನೋಡ್ತೀವಿ.
ಫುಲ್ ಫಾಲೋ ಮಾಡ್ತೀರಾ?
ಫೇವ್ರೆಟ್
ಫೇವ್ರೇಟಾ? Come this side, come this side.
ಅವಳಿ favourite, ಅವಳಿ Favourite ಅದೆಲ್ಲ.
ಹೌದಾ? Okay. Sudeep sir left hand right hand ಅಲ್ಲಿ ಯಾರ ಕೈ ಇರ್ಬೇಕು?
ಆನ್ಸರ್ ಮಾಡು. ಒಂದ್ ಎಪಿಸೋಡ್ ನೋಡ್ದೆ
ಯಾರ್ದಿದ್ರು ಓಕೆ.
ಸುದೀಪ್ ಸರ್ ನಿಮಗೆ ಯಾರ ಕೈ ಇರೋದು ಇಷ್ಟ?
ಬಿಟ್ಟೆ ನೋಡ್ತೀಯ ಅಲ್ವಾ?
ಯಾರು ಇಬ್ರು ಕಂಟೆಸ್ಟೆಂಟ್ ಫೈನಲಿಸ್ಟ್ ಇಬ್ರು, ರನ್ನರ್ ಅಪ್ ವಿನ್ನರ್?
ಸಂಗೀತ ಮತ್ತೆ ಪ್ರತಾಪ್.
ಸಂಗೀತ ಮತ್ತೆ ಅಕ್ಕ ತಮ್ಮಂದ ಕೈ ಇರ್ಲಿ ಅಂತ.
ಹ್ಮ್
ಸೊ ಯಾರು ವಿನ್ ಆಗ್ಬೇಕು?
ಕಷ್ಟ ಆಯ್ತು ಇವಾಗ.
ಅಯ್ಯೋ, ಯಾಕೆ ಕಷ್ಟ ಆಯ್ತು?
ಇಬ್ರು ಇಷ್ಟ ನಂಗೆ, ಅದಕ್ಕೆ.
ಇಬ್ರು ಇಷ್ಟ. ಒಂಚೂರು ಒಂಚೂರು ಅನ್ನೋದ್ರಲ್ಲಿ ಯಾರು?
ಇಲ್ಲ, ಇಬ್ರು ಒಂದೇ ತರ.
ಇಬ್ರು ವಿನ್ ಆಗಕ್ಕಾಗಲ್ಲ, ಯಾರಾದ್ರೂ ಒಬ್ರನ್ನ ಹೇಳ್ಬೇಕು.
ಹಂಗ ಹೇಳಕ್ ಆಗಲ್ಲ, ಹೇಳಕ್ ಆಗಲ್ಲ ಹಂಗೆ.
ಹೇಳ್ಬೇಕು.
ನಂಗೆ ಇಬ್ರು ಇಷ್ಟ.
ಸರಿ, ಯಾವ್ದೊಂದು ಮುಟ್ಟಿ. ಓ, ಇದು ಹೆಂಗ್ ಗೊತ್ತಾ? ಇದು ಬೀಯಿಂಗ್ ಡಿಪ್ಲೊಮ್ಯಾಟಿಕ್ ಅಂತಾರೆ. ಸಂಗೀತ ಸ್ಟ್ರೇಟ್ ಫಾರ್ವರ್ಡು, ಪ್ರತಾಪು ಅಷ್ಟೇ ಸೈಲೆಂಟು.
ಹಾ ಹಾ
ಅವ್ರು ಎಲ್ಲೂ ಡಿಪ್ಲೊಮ್ಯಾಟಿಕ್ ಇಲ್ಲ. ನೀವ್ ಯಾಕೆ ಅವ್ರನ್ನ ಇಷ್ಟಪಡೋರು ನೀವು ಡಿಪ್ಲೊಮ್ಯಾಟಿಕ್ಕು? ಯಾರಾದ್ರೂ ಒಬ್ರ ಹೆಸ್ರು ಹೇಳಿ.
ಬಟ್ ನಂಗೆ ಇಬ್ರು ಇಷ್ಟ ಅಲ್ವಾ, ಇಬ್ರುನು ಬಿಟ್ಕೊಡಕ್ ಆಗಲ್ಲ.
ಯಾರೇನ್ ಬಂದ್ ಬೈಯಲ್ಲ ಹೇಳಿ. ಅವ್ರು ಬಿಟ್ಕೊಡಕ್ ಆಗಲ್ಲ, ಬಟ್ ಯಾರಾದ್ರೂ ಒಬ್ರು ವಿನ್ ಆಗ್ಬೇಕು.
ಇಲ್ಲ, ನಂಗೆ ಇಬ್ರುನು ಹೇಳಕ್ ಆಗಲ್ಲ, ಹೇಳಕ್ ಆಗಲ್ಲ.
ಯಾರಾದ್ರೂ ಒಬ್ರ ಹೆಸರು ಹೇಳಿ ಬೇಗ ಬೇಗ.
ಇಲ್ಲ, ನಾ ಹೇಳಲ್ಲ,
ನಮ್ ಚಾನಲ್ ಹೆಂಗೆ?
ಹೆಸರು ಹೇಳು ಹೋಗ್ಲಿ.
ಹಾ, ಅರ್ಧ ಮಾಡು. ಯಾರಾದ್ರೂ ಒಬ್ರ ಹೆಸರು ಹೇಳು.
ನಾ ಹೇಳಲ್ಲಪ್ಪ, ನಂಗೆ ಇಬ್ರು ಇಷ್ಟ.
ನನ್ನ ಹೆಸರು ಹೇಳು.
ಏ, ನಮ್ ಚಾನಲ್ನ ಟ್ರೋಲ್ ಮಾಡ್ಬಿಡ್ತಾರೆ ಆಮೇಲೆ ಒಬ್ರ ಹೆಸರು ಹೇಳಿಲ್ಲ ಅಂದ್ರೆ.
ಏ, ಯಾರ್ ಟ್ರೋಲ್ ಮಾಡೋದು?
ಇವ್ರೆ ಇವ್ರೆ ಏನಿಲ್ಲ, ಆವಾಜ್ ಆಗ್ತವ್ರಮ್ಮ.
ಏನಿಲ್ಲ ಆಮೇಲೆ. ಏನಿಲ್ಲ.
ಬೇಗ ಹೇಳಿ ಯಾರು?
ಇಲ್ಲ, ನಾ ಹೇಳ ಹೇಳ ಯಾರಿಗ್ ನಿಂಗೆ ಇಷ್ಟ?
ಅವ್ರ ಹತ್ರ ಹೋಗ್ತೀನಿ, ನೀವ್ ಹೇಳಿ.
ನಾಯಿ ನಂಗೆ ಇಬ್ರು ಇಷ್ಟ, ನಾ ಇಬ್ರು
ಯಾರು ವಿನ್ನರ್ ಆಗ್ಬೇಕು? ಇಬ್ರು ಇಷ್ಟ ಗೊತ್ತಾಯ್ತು, ಯಾರು ವಿನ್ನರ್ ಆಗ್ಬೇಕು?
ಹ್ಮ್ ಹೇಳಲ್ಲ.
ಪ್ರತಾಪ್ ಅವ್ರ ಸಂಗೀತ. ಬೇಗ.
ಇವಾಗ ನನಗೇನ್ ಕೊಡ್ತೀರಾ? ನಾ ಹೇಳ
ಡಾನ್ಸು ಮಾಡ್ತೀವಿ ಅಂತ ಹೇಳಿಲ್ವಾ? ಸರ್ಪ್ರೈಸ್ ಗಿಫ್ಟು ನಿಜ ಈ ಹುಡುಗನ ಕೊಟ್ಬಿಡ್ತೀವಿ ತಗೊಂಡೋಗಿ. ಯಾವ ಓಡೋಗ್ತವ್ರಲ್ಲ. ಸುಮ್ಮನೆ ತಮಾಷೆ ಮಾಡಿದೆ, ಅಷ್ಟೆಲ್ಲ ಇಲ್ಲ ಹೇಳಿ.
ಚಂದ ಇರೋದ್ ಕೊಡ್ಬೇಕು ತಾನೆ.
ಏ
ಚೂರ್ ಕ್ಯಾಪ್ ತೆಗಿ, ಅದಕ್ಕೆ ಹೇಳಿದ್ದು ನನ್ ಮುಖ ಕಾಣಿಸ್ಲಿ ಅಂತ.
ಯಾರ ಹೆಸರು ಹೇಳೋದು?
ಪ್ರತಾಪ್ ಪ್ರತಾಪ್ ಹೇಳು.
ಯಾರು
ಅವ್ರು ಹೇಳಿದ್ದು,
ಅವ್ರು ಹೇಳಿದ್ ಕೇಳ್ತೀನಿ, ನೀವ್ ಹೇಳಿ.
ನಾ ಹೇಳಲ್ಲ, ಅವ್ರು ಹೇಳಿದ್ದು.
ಅವ್ರು ಹೇಳಿದ ನೀವೇನಕ್ಕೆ ಇನ್ನೊಬ್ರನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದೀರಾ?
ನಾ ಇಬ್ರದ್ದು ಬಿಟ್ಕೊಡಲ್ಲ ಅದಕ್ಕೆ.
ಯಾರು ಒಬ್ರು ಹೇಳಿ, ಒಬ್ರು ಹೇಳಿ.
ಅವಳೇನೋ ಹಳೆ
ಹಾ, ಒಬ್ರು ಹೇಳಿ ಬೇಗ ಬೇಗ. ಯಾರಾದ್ರೂ ಒಬ್ರು ಹೇಳಿ,
ನಾನು ಹೇಳಲ್ಲ,
ಯಾರಾದ್ರೂ ಒಬ್ರು ಹೇಳ್ಬೇಕು. ನಮಗ್ ಬೇಜಾರ್ ಮಾಡಿಸ್ತೀರಾ ನೀವು.
ನನಗೂ ಬೇಜಾರಾಗುತ್ತೆ ಇಬ್ರಲ್ಲಿ ಒಬ್ರನ್ನ ಹೇಳ.
ಅಮ್ಮ, ಯಾರಾದ್ರೂ ಒಬ್ರಮ್ಮ ವಿನ್ ಆಗ್ಬೇಕಾಗಿರೋದು ಯಾರಂತ ಹೇಳು. ಹಾ,
ಹೇಳಿ.
ನಿಮಗ್ ಯಾರು ವಿನ್ ಆಗ್ಬೇಕು? ಅವ್ರಿಬ್ರಲ್ಲಿ ಗೊತ್ತು ಯಾರು ತುಂಬಾ ಚೆನ್ನಾಗ್ ಆಡಿರೋದು.
ಇಬ್ರು ಚೆನ್ನಾಗ್ ಆಡಿದ್ದಾರೆ.
ಇಬ್ರು ಆಡಿದ್ದಾರೆ ಗೊತ್ತು ನನಗೆ, ಬಟ್ ಅವ್ರಿಬ್ರಲ್ಲೇ ಕಂಪ್ಯಾರಿಸನ್ ಮಾಡಿದ್ರೆ
ಹಾ,
ಹಾ.
ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಆಗತ್ತೆ ಇವಾಗ.
ಹಂಗೆ ಆಗುತ್ತೆ ಅನ್ಸುತ್ತೆ ಮೇ ಬಿ.
ಹಾ, ಯಾರು?
ಬೇಗ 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 ಬೇಗ.
ಸಂಗೀತ.
ಇದು ಬಾಯ್ ಬಿಡಿಸ್ಬೇಕಿತ್ತು ನಾನಿದು. ಇದು ವುಮೆನ್ ಆಗಿ ವುಮೆನಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಅವ್ರು ನೋಡಿದ ತಕ್ಷಣ ನಂಗೆ ಅನಿಸ್ತೆ ನೀವೇ ಸೂಪರ್.
ಹೆಣ್ಮಕ್ಳು.
ಫೈನಲಿ ಬಾಯ್ ಬಿಡಿಸ್ದೆ, ಎಸ್ ವಿನ್ ಆದೆ.
ಏನಿಲ್ಲ.
ಎನಿವೇಸ್, ನಿಮ್ಮ ಪ್ರಕಾರ ಬನ್ನಿ.
ಹಾ, ಇಲ್ಲೇ ಇದ್ದೀನಿ.
ಪ್ರತಾಪ್.
ಪ್ರತಾಪ, ಯಾರ ಕೈ ಇರ್ಬೇಕು? ಇಬ್ರು ಇಬ್ರು ಕೈ. ಸುದೀಪ್ ಲೆಫ್ಟ್ ರೈಟು ಯಾರ ಕೈ ಇರ್ಬೇಕು?
ಪ್ರತಾಪ್ ಮತ್ತೆ ಸಂಗೀತನೇ.
ಹ್ಮ್, ಸೊ ಪ್ರತಾಪ್ ವಿನ್ ಆಗ್ಬೇಕು ನಿಮ್ ಪ್ರಕಾರ. ಓಕೆ, ನಿಮ್ ಪ್ರಕಾರ Left right
ಪ್ರತಾಪ್. ಹ್ಮ್ ಪ್ರತಾಪ್ ಮತ್ತೆ ಸಂಗೀತ. ಪ್ರತಾಪ್ ವಿನ್ ಆಗ್ಬೇಕು.
ಯಾಕೆ?
ಯಾಕಂದ್ರೆ ಅವ್ರು ಚೆನ್ನಾಗ್ ಆಡ್ಕೊಂಡ್ ಬಂದಿದ್ದಾರೆ,
ಹೌದಾ? Anyways, thank you so much.
mind game ಆಡ್ಕೊಂಡ್ ಬಂದಿದ್ದಾರೆ.